ಮನವಾಯ್ತು ನಿಮಗೆ.
ರಮಣ,
ಏ ಏ
ಆವ
ಆವ ನಾರಿಯ ಮೇಲೆ ಮನವಾಯ್ತು ನಿಮಗೆ. ಈ ವಿಧದಿ ನೀನಗಲಾಕೆ ಕಾಂತ ಪೇಲೆನಗೆ.
ಯಾಕೆ?
ಆವ ನಾರಿಯ ಮೇಲೆ ಏ ಏ
ಪ್ರಾಣೇಶ್ವರ, ಆಶ್ಚರ್ಯವನ್ನೇ ಕಂಡವಳಿದ್ದೇನೆ.
ಸತ್ಯಭಾಮ. ಹ್ಮ್
ಆವಾಗಿನಿಂದ ನಾನು ನಿಮ್ಮನ್ನು ಕೂಗುವುದು ರಮಣ, ವಲ್ಲಭ, ಪ್ರಾಣಕಾಂತ, ಪ್ರಾಣೇಶ್ವರ, ಪ್ರಭು ಎಂದು.
ಹ್ಮ್ ಹ್ಮ್ ಎಲ್ಲ ಒಂದೇ ಅಲ್ವೇನೆ?
ಎಲ್ಲವೂ ಒಂದೇ ಆದ್ರೂ ನಿಮ್ಮ ಸ್ಪಂದನ ಇಲ್ಲದಿದ್ದಲ್ಲಿ ವ್ಯರ್ಥವಾಗಿ ಹೋಗ್ತದಲ್ವೇ ಸ್ವಾಮಿ?
ಹಾ, ನನ್ನ ಆಲೋಚನೆ ಬೇರೆ ಕಡೆ ಇತ್ತು.
ಅದನ್ನೇ ಗಮನಿಸಿದವಳಿದ್ದೇನೆ.
ಹಾ ಹ್ಮ್
ನಿಮ್ಮ ನೋಟ ನೇರವಾಗಿ ಇರುವುದು ಮಾತ್ರವಲ್ಲದೆ ನಿಮ್ಮ ನೋಟದತ್ತ ಗಮನಹರಿಸಿ ನೋಡಿದಾಗ ಕಂಡದ್ದೇನು ಗೊತ್ತೇ?
ಹ್ಮ್ ಏನು?
ಅದೆಷ್ಟೋ ಹೆಣ್ಣು ಮಕ್ಕಳೇ ತುಂಬಿಕೊಂಡಿರುವಂತಹ ದ್ವಾರಕೆಯ ಸಭೆ.
ಹಾ
ಇಂತಹ ಸಭೆಯಲ್ಲಿ ಕುಳಿತುಕೊಂಡು ಮುಗುಳ್ನಗುವುದು ಮಾತ್ರವಲ್ಲದೆ ಮನದಲ್ಲಿ ಏನೋ ಒಂದು ರೀತಿಯಾದಂತಹ ಆಲೋಚನೆಯನ್ನು ಮಾಡ್ತಾ ಇದ್ದೀರಿ.
ಹಾ ಹ್ಮ್ ಏನು?
ವಿಶೇಷತೆ ಏನು ಗೊತ್ತೇ ಸ್ವಾಮಿ? ನಿಮ್ಮ ಮಡದಿ ನಾನು ನಿಮ್ಮ ಎಲ್ಲಾ ಲೀಲಾ ಮಹಿಮೆಯನ್ನು ಅರಿತವಳಿದ್ದೇನೆ.
ಹ್ಮ್ ಹ್ಮ್ ಏನೇ?
ಹಾಗಾಗಿ ಕೇಳ್ತಾ ಇದ್ದೇನೆ, ಯಾರಾಕೆ ಆವ ನಾರಿಯ ಮೇಲೆ ಮನ ಮಾಡಿ ನಗ್ತಾ ಇರುವಿ?
ಹಾ, ನೀ ಹೆಣ್ಣು ಮಕ್ಕಳಿಂದ ನಗುದೆನ್ನುವಾಗ ಆಲೋಚಿಸಿದ್ಯಾ?
ಆ
ತರುಣಿ ಗೆಲಲೆ ನಮ್ಮ ನಗರದ ಹೊರಗೆ. ಏ ಏ ಏ ತರುಣಿ ಗೆಲಲೆ ನಮ್ಮ ನಗರದ ಹೊರಗೆ, ಪರಿಶೋಭಿಸುತ್ತಿಹ ನಂದನದೊಳಗೆ.
ಆ ನಂದನವನದೊಳಗೆ
ಕುದಿರೆಯ ಗಿರೇಶವನದು
ಆ ನರನು
ಯಾರು?
ಬಿರುಮಳೆಯಲ್ಲಿ ನೆನೆಯುತ್ತ ಉಲ್ಲಿಹ ನರನು. ತರುಣಿ ಗೆಲಲೆ ನಮ್ಮ ನಗರದ ಹೊರಗೆ. ಏ ಏ ಏ
ತರುಣಿ ಬಾಮ, ಹೆಣ್ಣು ಮಕ್ಕಳನ್ನು ಕಂಡು ಈ ಕೃಷ್ಣ ನಗುದಲ್ವೇ ಅಲ್ಲ, ವಿಚಾರ ಬೇರೆ ಉಂಟು.
ವಲ್ಲಭ, ಮತ್ತೇನು ಕಾರಣ ಸ್ವಾಮಿ? ಏನದು?
ಇಲ್ಲಿ ಬಂತಿ ಸರಿಯಾಗಿ ನೋಡು ನಮ್ಮ ನಗರದ ಹೊರವಲಯವನ್ನು.
ಆ ಏನು ಸ್ವಾಮಿ, ಅದನ್ನು ಮೊದಲ ಬಾರಿಗೆ ಕಾಣುವುದೇ?
ಹ್ಮ್ ಹ್ಮ್
ಅದೆಷ್ಟೋ ಬಾರಿ ಇರುವರು ಜೊತೆಯಾಗಿ ವಿಹಾರಕ್ಕಾಗಿ ತೆರಳಿದವರು.
ಆದರೆ ಇಂದು ವಿಶೇಷವಾಗಿ ಕಾಣಬಹುದು.
ಆ ಏನು?
ನೋಡಿದೆ ನಮ್ಮ ನಂದನವನವನ್ನು.
ಹಾ ಹ್ಮ್
ಆ ನಂದನವನದ ಕೆಳಗೆ ಒಂದು ದೊಡ್ಡದಾದಂತಹ ಮರ ಕಾಣುತ್ತಾ ಉಂಟು.
ಮರ.
ಹಾ.
ಗಿಡ, ಹೂವು, ಹಣ್ಣು, ಬಳ್ಳಿ, ಸರೋವರ ಎಲ್ಲವನ್ನು ಕಂಡಿದ್ದೇನೆ.
ಹ್ಮ್ ಹ್ಮ್. ನೀನು ಕಂಡದಷ್ಟು ಮಾತ್ರ.
ಆ.
ಆ ಮರದ ಕೆಳಗೆ ಒಂದು ಕಟ್ಟೆಗಳು ನೋಡಿದ್ಯಾ?
ಹೌದು.
ಆ ಕಟ್ಟೆಗೆ ಮೇಲೆ ಒಬ್ಬ ಕುಳಿತುಕೊಂಡಿದ್ದಾನೆ, ಯಾರು?
ಯಾರು ಸ್ವಾಮಿ?
ಆ ಸನ್ಯಾಸಿ. ನೋಡಂತೆ, ಜೋರಾಗಿ ಬೇರೆ ಮಳೆ ಬರ್ತಾ ಉಂಟು.
ಆಹಾ. ಬಿರುಮಳೆ ಚಳಿಗೆ.
ಚಳಿ ಯಾವುದನ್ನು ಲೆಕ್ಕಿಸದೆ ಮಂತ್ರನ ಚಲಿಸುತ್ತಾ ಇದ್ದಾನೆ.
ಅಲ್ಲ ಸ್ವಾಮಿ, ಮನದಲ್ಲಿ ಮೂಡಿದಂತ ಪ್ರಶ್ನೆ ಆದ್ರೂ ಏನು ಗೊತ್ತೇ?
ಹಾ. ಏನು?
ಇದುವರೆಗೆ ನಮ್ಮ ಉಪವನದಲ್ಲಿ ಕಂಡಂತ ಈ ಸನ್ಯಾಸಿ ಅಲ್ಲ, ಈತ ಯಾರಿದ್ದ ಸ್ವಾಮಿ?
ನೋಡಂತೆ, ಎಷ್ಟು ಮಂದಿ ಭಕ್ತಾದಿಗಳೆಲ್ಲ ಪಾದಸೇವೆಗೆಂದು ಹೋಗುತ್ತಾ ಇದ್ದಾರೆ.
ಆ. ಎಲ್ಲರೂ ಅವನ ಬಳಿಗೆ ಹೋಗ್ತಾರೆ.
ಪಾಪ ಅವರಿಗೆ ಗೊತ್ತಿಲ್ಲ ಅವ ವೇಷ ಮಾಡಿದಂತ ಹೇಳಿ.
ಆ. ಈಗ ವೇಷ ಮಾಡಿದ ಸ್ವಾಮಿಯ?
ಅದು ವೇಷ ಮಾಡಿದಲ್ವೇನೆ?
ಈಗ ಗಡ್ಡ
ಅದೆಲ್ಲ ಕಟ್ಟಿಕೊಂಡದ್ದು ಬೆಳೆದಲ್ಲ ಅದು.
ಇಂಥವರನ್ನು ಬಿಡಬಾರದು ಸ್ವಾಮಿ, ನಮ್ಮ ಉಪವನದಿಂದ ಹೊರಗೆ ಹಾಕಬೇಕು.
ಹಾಗೆಲ್ಲ ಹೇಳಬೇಡುವೆ.
ಯಾಕೆ?
ಅವ ಯಾರಂತ ಭಾವಿಸಿಕೊಂಡಿದ್ದಿ?
ಯಾರಾತ?
ಅವ ನಮ್ಮವನಾದಂತಹ ಪಾರ್ಥ ಮಹಾಶಯ, ನನ್ನ ಭಾವವ.
ಎಂತ ಮರಳು ಮಾತಾಡ್ತಾ ಇದ್ದೀರಿ ಸ್ವಾಮಿ? ಮೂರು ಲೋಕದ ಗಂಡನೆನಿಸಿಕೊಂಡಂತಹ ಪಾರ್ಥ ಮಹರ್ಷಿ ಈ ವೇಷದಲ್ಲಿ ಮಾಡುವುದೇ?
ಇದು ವೇಷ ನಾನೇ ಮಾಡ್ಲಿಕ್ಕೆ ಹೇಳಿದೀಗ.
ಈಗ ಆಟ ನಾಟಕದ ಸೂತ್ರಧಾರಿ ನೀವಾ?
ನಾನೇ.
ಆ.
ಯಾಕೆ?
ಯಾಕೆ?
ನನ್ನ ತಂಗಿಯಾದಂತಹ ಸುಭದ್ರೆಯನ್ನು ಮದುವೆ ಆಗಬೇಕೆನ್ನುವಂತಹ ಉದ್ದೇಶ ಪಾರ್ಥನದ್ದು.
ಒಳ್ಳೆಯ ವಿಚಾರ.
ಆದ್ರೆ ಏನು ಮಾಡೋಣ, ನನ್ನ ಅಣ್ಣನಾದಂತಹ ಬಲರಾಮ ಸ್ವಾಮಿ ತಂಗಿಯಾದಂತಹ ಸುಭದ್ರೆಯನ್ನು ಆತನ ಮಿತ್ರ ಕೌರವನಿಗೆ ಕೊಟ್ಟು ಮದುವೆ ಮಾಡಬೇಕೆನ್ನುವ ಹಾಗೆ ನಿಶ್ಚಯವನ್ನು ಮಾಡಿದ್ದಾನೆ.
ಆ. ಆ. ಎಂದಿಗೂ ಕೂಡದು ಸ್ವಾಮಿ.
ಮುದ್ದಾಗಿ ಸಾಕಿದಂತಹ ಗಿಣಿಮರಿಯನ್ನು ಹೋಗಿ ಗಿಡುಗನ ಬಾಯಿ ಕೊಟ್ಟ ಹಾಗಾಗ್ತದೆ.
ಬಾಳು ಹಾಳಾಗಿ ಹೋದಿತು.
ಅವಳ ಬಾಳು ಹಾಳಾದೀತು.
ಆ.
ಹಾಗಾಗಿ ಅದು ಕೂಡದು.
ಆ.
ಬದಲಿಗೆ ಪಾರ್ಥನಿಗೂ ಹಾಗೂ ಸುಭದ್ರೆಗೂ ಮದುವೆ ಆಗಬೇಕು ಎನ್ನುವ ಹಾಗೆ ನಾಟಕವನ್ನು ಹೂಡಿದವ ನಾನು.
ಆ. ನಿಮ್ಮ ಆಲೋಚನೆ ಸರಿಯಾದರೂ ಕೂಡ ಈಗ ಒಂದು ಸಂಶಯ ಮೂಡಿಕೊಂಡಿದೆ.
ಏನು?
ಸುಭದ್ರೆ ಈ ರೀತಿ ಸನ್ಯಾಸಿ ವೇಷದಲ್ಲಿ ಈತನನ್ನು ಕಂಡ್ರೆ ಮದುವೆ ಆಗ್ಲಿಕ್ಕೆ ಒಪ್ಪಿಯಾಳ ಸ್ವಾಮಿ?
ಅಲ್ಲ, ಈ ಸನ್ಯಾಸಿ ವೇಷವೇ ಯಾಕೆ ಬೇಕು?
ಆ. ಯಾಕೆ?
ಇದಕ್ಕೂ ಕಾರಣ ಉಂಟು.
ಏನು?
ನನ್ನ ಬಲರಾಮ ಸ್ವಾಮಿಗೆ ಸನ್ಯಾಸಿಗಳಂದ್ರೆ ಬಹಳ ಪ್ರೀತಿ.
ಓಹೋ.
ದೇವರಿಗೆ ಒಂದು ಬಾರಿ ನಮಸ್ಕಾರ ಮಾಡುವ ಅವನಲ್ಲ.
ಸನ್ಯಾಸಿಗಳನ್ನು ಕಂಡ್ರೆ ಸಾಷ್ಟಾಂಗ ನಮಸ್ಕಾರವನ್ನೇ ಮಾಡುತ್ತಾನೆ.
ನಿನಗೆ ಗೊತ್ತಿದೆ ಅದು.
ಆ.
ಹಾಗಾಗಿ ಈಗ ಪಾದ ಸೇವೆಗೆ ತಂಗಿದಂತಹ ಸುಭದ್ರೆಯನ್ನು ಅವನ ಬಳಿ ಕಳಿಸಿಕೊಡುತ್ತಾನೆ.
ಆ. ಆ.
ಹೋದಂತಹ ಕಾಲಕ್ಕೆ ಅವರ ಮಧ್ಯೆ ಪ್ರೀತಿ ಪ್ರೇಮಾಂಕರು ಬೆಳೆದು ಹೋಗಿ ಅವರು ಓಡಿ ಹೋಗಿ ಮದುವೆಯನ್ನಾಗ್ತಾರೆ.
ಅಪಹರಿಸಿ ಹೋಗ್ತಾನೆ.
ಮತ್ತೊಂದು ಕಡೆಯಿಂದ ಮದುವೆ ಆಗಬೇಕಿರುವಂತಹ ಉದ್ದೇಶದಿಂದಾಗಿ ಕೌರವ ಬಾಸಿಗೆ ಕಟ್ಟಿಕೊಂಡು ಬರುತ್ತಾನೆ.
ಓಹೋ. ಆ. ಆತನ ಗತಿ ಏನಾದೀತು ಸ್ವಾಮಿ?
ಬಂದಂತಹ ಆತನಿಗೆ ಮುಖಭಂಗ, ಇಲ್ಲಿ ಹುಡುಗಿ ಇಲ್ಲ.
ಇಲ್ಲಿ ಹುಡುಗಿ ಇಲ್ಲ. ಆ.
ಮತ್ತೊಂದು, ನನ್ನ ಅಣ್ಣನಿಗೆ ಅಹಂಕಾರ ಉಂಟು, ನಾನು ನನ್ನಿಂದಲೇ ಎನ್ನುವ ಹಾಗೆ.
ಹೇಗೆ? ಆ ಅಹಂ.
ಆ ಅಹಂಭಾವವನ್ನು ಮುರಿಯಬೇಕು ಅಂತಾದ್ರೆ ಮೊದಲಾಗಿ ಅವನ ಗರ್ವಭಂಗ ಆಗಬೇಕು.
ಈಗ ಆದೀತಲ್ವೇ ಗರ್ವಭಂಗ? ಆಹಾ.
ಹಾಗಾಗಿ ಇದು ನಮ್ಮ ಎಲ್ಲವನ್ನು ಆಲೋಕಿಸುವಾಗ ಮುಖದಲ್ಲಿ ನಗು ಬಂದು ಹೋಯಿತೆ.
ಆ. ಅರ್ಥವಾಯಿತು ಸ್ವಾಮಿ. ನನ್ನನ್ನು ಬಿಡಿ, ನಿಮ್ಮನ್ನು ಹೊತ್ತುಕೊಂಡಂತಹ ಸಾವಿರ ನಾಲಿಗೆ ಆದಿಶೇಷ. ಆತನಿಂದಲೂ ನಿಮ್ಮ ಲೀಲೆಯನ್ನು ಕೊಂಡಾಡುವುದಕ್ಕೆ ಸಾಧ್ಯವೇ? ಒಟ್ಟಿನಲ್ಲಿ ನಿಮ್ಮ ಮಾತಿನರ್ಥ ಈ ಮನೆಯಲ್ಲೊಂದು ಶುಭ ಕಾರ್ಯ ನಡೆಯುತ್ತದೆ.
ನಿಜ.
ಅಷ್ಟು ಸಾಲದು ಎಂಬ ಹಾಗೆ ಸುಭದ್ರೆ ಹಾಗೂ ಪಾರ್ಥ ಇರುವರ ಕಲ್ಯಾಣವಾಗ್ತದೆ. ನಿಮ್ಮ ಆಶೆಯಂತೆ ಸುಭದ್ರಾ ಕಲ್ಯಾಣದ ನಿರೀಕ್ಷೆಯಲ್ಲಿರೋಣ.
ಆಗಲಿ.
ಮುರಮದನನೆ ನಿನ್ನ ಚರಣ ಸೇವೆಯ ಕರುಣಿಸಬೇಕೆಂದು ತರುಣಿಯರು ಪರಿಪರಿಯುತ್ತಲೇ ಸ್ಮರಿಸಿ ಹಾರೈಪರು.